ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಯಾವುದ್ರ ಬಗ್ಗೆ ಒಂದು ವಿಡಿಯೋ ಮಾಡತ್ತೇನೆ ಅಂತಂದ್ರೆ ಒಂದು winkler ಬಗ್ಗೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರು, ವಿಂಗ್ಲರಿಂದ ಎಷ್ಟು ಅಡಿಯಿಂದ ಎಷ್ಟು ಅಡಿಯವರೆಗೆ ಮತ್ತು ಯಾವ ಸಾಲಿಂದ ಯಾವ ಸಾಲಿಗೆ ಹಾಕ್ತೀರಿ ಮತ್ತು ಈ ಥರ ಎಲ್ಲ ಒಂದು ಕ್ವಶನ್ ಕೇಳಿದ್ರು, ಒಂದು ಕಮೆಂಟ್ ಮಾಡಿದ್ರು. ಅದಕ್ಕೆ ಒಂದು ಕಂಪ್ಲೀಟ್ ಆದ ಒಂದು ವಿಡಿಯೋನ ಮಾಡತ್ತೀನಿ. ಇವಾಗ ನೋಡ್ರಿ, ನಾನು ತೋರಿಸ್ಕೊಡ್ತೇನೆ. ಇವಾಗ ಈ ಭಾಗದಿಂದ ಅಂದ್ರೆ ಈ ಜಟ್ಟಿಂದ ಈ ಕಡೆಗೆ ಇಪ್ಪತ್ತೈದು ಅಡಿ ಈ ಭಾಗ, ಮತ್ತು ಈ ಜಾಗದಿಂದ ಈ ಭಾಗಕ್ಕೆ ಇಪ್ಪತ್ತೈದು ಅಡಿ, ಮತ್ತು ಇಲ್ಲಿಂದ ಈ ಕಡೆಗೆ ಇಪ್ಪತ್ತೈದು ಅಡಿ, ಇಲ್ಲಿಂದ ಈ ಕಡೆಗೆ ಇಪ್ಪತ್ತೈದು ಅಡಿ. ಸರೌಂಡಿಂಗ್ ಅಂದ್ರೆ ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಒಂದು ಜಾಗದ ಒಂದು ಜಟ್ಟಿಂದ. ಅದಕ್ಕೆ ಏನಾದ್ರು ಈ ಒಂದು ಇಪ್ಪತ್ತೈದು ಅಡಿಯಿಂದ ಮತ್ತೊಂದು ಅಲ್ಲೊಂದು ಜಟ್ಟ ಹಾಕಿ ಮತ್ತು ಆ ಕಡೆಯಿಂದ ಇಪ್ಪತ್ತೈದು ಅಡಿ ಅಂತಂದ್ರೆ ಒಂದು ಹನ್ನೆರಡು ಅಡಿ ಹನ್ನೆರಡು ಅಡಿ ಹದಿಮೂರು ಅಡಿ ಅಂತಂದ್ರೆ ಈಗ ನಾವೇನು ಅನ್ಕೊಂಡಿರೋ ರೈತರು ಮಾಡೋದು ಇದೆ ಅಂತಂದ್ರೆ ಈಗ ಒಂದು ಈ ಜಟ್ಟಿಂದ winkler ಜೆಟ್ ಹಾಕೋದ್ರಿಂದ ಏನಪ್ಪಾ ಅಂತಂದ್ರೆ ಇಲ್ಲಿಂದ ಒಂದು ಇಪ್ಪತ್ತೈದು ಅಡಿ ಇದೇ ಕವರ್ ಆಗ್ತೈತಿ, ಇದೇ ನೀರು ಕವರ್ ಆಗ್ತೈತಿ. ಅಂದ್ರೆ ಅವ್ರು ಇಪ್ಪತ್ತೈದು ಅಡಿಯಿಂದ ಹತ್ರ ಇರಲಿ ಅಂತೇಳಿ ಅನ್ನೋ ಕಾರಣದಿಂದ ಒಂದು ಹತ್ರಕ್ಕೆ ಇಡಿಸ್ಕೊಂಡಿದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಈಗ ಬೇಡಪ್ಪ ನಮ್ಗೆ ಕಡಿಮೆ ಜಟ್ ಬೇಕಂತಂದ್ರೆ ಇಪ್ಪತ್ತೈದು ಅಡಿಯಿಂದ ಮತ್ತೆ ಆಗಿಬಿಟ್ಟು ಇಪ್ಪತ್ತೈದು ಅಡಿ ಅಂತಂದ್ರೆ ಎರಡು ಐವತ್ತು ಅಡಿವರೆಗೆ ಐವತ್ತು ಅಡಿ ಒಳಗೆ ಎರಡು ಜಟ್ಟನ್ನು ಹಾಕೋಬಹುದು. ಅಂದ್ರೆ ಎರಡು ಒಂದು ಎರಡು ನೀರಿಗೆ ಒಂದು ಕವರ್ ಆಗ್ತೈತಿ. ಇದೇನಾಗ್ತೈತೆ ಅಂದ್ರೆ ಒಂದು ಇಪ್ಪತ್ತೈದು ಅಡಿ ಆದಾದ್ರೆ ಆದ ಇಪ್ಪತ್ತೈದು ಅಡಿ ಅಂದ್ರೆ ಈಗ ಎರಡು ಗಂಟೆ ತೊಯ್ಯುವಂಥದ್ದು ಜಾಗ ಏನೈತಲ್ಲ ಅದು ಒಂದು ಗಂಟೆ ಒಳಗೆ ತೊಯ್ತಾವೆ, ಒಂದು ತಾಸೊಳಗೆ ಕಂಪ್ಲೀಟ್ ಹಸಿ ಆಗ್ತೈತೆ ಅನ್ನೋ ಕಾರಣದಿಂದ, ಬೇಗ ತೊಯ್ಲಿ ಅನ್ನೋ ಕಾರಣದಿಂದ ಒಂದು ಏನಪ್ಪಾ ಅಂತಂದ್ರೆ ಇಪ್ಪತ್ತೈದು ಅಡಿಗೆ ಎರಡು ಜೆಟ್ ಹಾಕೊಂಡಿದ್ದಾರೆ. ಈಗ ಏನವ ನಾನು ಮಾರ್ ನಾರ್ಮಲ್ ಆಗಿ ಬೇಡಪ್ಪ ಒಂದೇ ಜೆಟ್ ಇರಲಿ ಅಂತಂದ್ರೆ ಐವತ್ತು ಅಡಿಗೆ ಎರಡು ಜೆಟ್ ಹಾಕೋಬೋದು. ಅಂದ್ರೆ ಈಗ ಇಪ್ಪತ್ತೈದು ಅಡಿಯಿಂದ ಇಲ್ಲೊಂದು, ಇಪ್ಪತ್ತೈದು ಅಡಿಯಿಂದ ಆ ಕಡೆಗೆ ಒಂದು ಎರಡು ಜೆಟ್ ಹಾಕೊಂಡ್ರೆ ಸಾಕು. ಈಗ ಏನಾಗ್ತೈತೆ ಅಂತಂದ್ರೆ ಇದು ನೋಡ್ರಿ, ಈಗ ಕಾಣಿಸ್ತದೆ ಅನ್ಕೊಂತೀನಿ, ಈ ಜಾಗದಿಂದ ಈ ಅಡಿ ಈ ಇಪ್ಪತ್ತೈದು ಅಡಿಯಿಂದ ಇಲ್ಲಿ ಇಪ್ಪತ್ತೈದು ಅಡಿ, ಅಲ್ಲಿಂದ ಆದಿ ಕಡೆಗೆ ಇಪ್ಪತ್ತೈದು ಅಡಿ, ಹಿಂಗೇನಾಗ್ತೈತೆ ಅಂತಂದ್ರೆ ಒಂದು ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಕವರ್ ಆಗ್ತೈತಿ. ಅದಕ್ಕೇನಂತಂದ್ರೆ ಈಗ ದೂರ ಬೇಕಂತಂದ್ರೆ ಐವತ್ತು ಅಡಿವರೆಗೆ ಹಾಕೋಬೋದು, ಈಗ ಹತ್ರ ಬೇಕಂತಂದ್ರೆ ಒಂದು ಇಪ್ಪತ್ತೈದು ಅಡಿ ಹಾಕೋಬೋದು. ಇದ್ರ ಕೆಪಾಸಿಟಿ ಎಷ್ಟಪ್ಪ ಅಂದ್ರೆ ಒಂದು ಜಟ್ಟಿನ ಸೆಂಟರ್ ಮಿಡ್ಲಿಂದ ಆ ಜಟ್ಟಿನಿಂದ ಇಪ್ಪತ್ತೈದು ಅಡಿ ಕವರ್ ಸರೌಂಡಿಂಗ್ ಕವರ್ ಮಾಡ್ತೈತಿ. ಅದು ನಾವೀಗ ಏನು ರೈತರೇನು ಹತ್ರ ಬೇಕು ಅನ್ನೋ ಕಾರಣದಿಂದ ಇದೊಂದು ಹತ್ರದಕ್ಕೆ ಹಾಕೊಂಡಿದ್ದೀವಿ. ನೋಡ್ರಿ, ಇವಾಗ ಏನಾಯ್ತಂದ್ರೆ ಈ ಜಟ್ಟಿಂದ ಈ ಭಾಗದಿಂದ ಅಂದ್ರೆ ಈಗ ಒಂದು ಸಾಲು, ಇದೊಂದು ಸಾಲು, ಮತ್ತು ಇದೊಂದು ಸಾಲು, ಅಂದ್ರೆ ಮೂರು ಸಾಲು. ಈಗ ಅಡಿಕೆಗೆ ಅಂದ್ರೆ ಮೂರು ಸಾಲು ಅಂದರೆ ಎಂಟು ಒಂಬತ್ತರ ಸೈಜ್ ಇದೆ. ಈ ಒಂಬತ್ತರ ಸೈಜಿಂದ ಒಂದು ಮೂರು ಸಾಲು ಕಾಣಿಸ್ತದೆ ಅನ್ಕೊಂತೀನಿ ಆ ಜಾಗದಿಂದ ಈ ಜಾಗಕ್ಕೆ ಅಂತಂದ್ರೆ ಈಗ ಒಂಬತ್ತು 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 ಒಂದು ಹದಿನೆಂಟು, ಹದಿನೆಂಟು ಪ್ಲಸ್ ಒಂದು ಆ ಕಡೆ ಒಂದು ಮೂರು ಅಡಿ, ಈ ಕಡೆ ಒಂದು ಮೂರು ಅಡಿ ಅಂತಂದ್ರೆ ಇಪ್ಪತ್ತೈದು ಇಪ್ಪತ್ತಾರು ಅಡಿ. ಈ ಜಾಗ ನೋಡಿರಿ ಇಪ್ಪತ್ತೈದು ಅಡಿ ಅಂತ ಹೇಳಿದೆ ನಾನು. ಈ ಇಪ್ಪತ್ತೈದು ಫುಟ್ ಒಳಗೆ ಮತ್ತು ಈ ಕಡೆ ಒಂದು ಇಪ್ಪತ್ತೈದು ಫುಟ್ ಈಗ ಇಪ್ಪತ್ತೈದು ಅಡಿ ಈಗ ಹೆಂಗೆ ಕಾಣಿಸ್ತದೆ ಅಂತನ್ನಿ. ಈ ಇಪ್ಪತ್ತೈದು ಅಡಿ, ಈ ಕಡೆ ಇಪ್ಪತ್ತೈದು ಅಡಿ, ಈ ಸರೌಂಡಿಂಗ್ ಒಂದು ಇಪ್ಪತ್ತೈದು ಅಡಿ ಆಗ್ತೈತಿ. ನಿಮ್ಗೆ ಎಕ್ಸಾಕ್ಟ್ ಒಂದು ನೀರು ಬಿಟ್ಟು ನಾನು ತೋರಿಸ್ತೀನಿ ಎಷ್ಟು ಅಡಿ ಒಂದು ನೀರು ಕವರ್ ಮಾಡ್ತೈತಿ ಅಂತೇಳಿ ಈಗ ಗೊತ್ತಾಗ್ತೈತಿ. ಈಗ ನಮ್ಮ ಹೇಳಿದ್ರು, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳ್ತಾ ಇದ್ರು, ಕಾ ಸುಮಾರು ಜನ ಕಮೆಂಟ್ ಮಾಡಿದ್ರು, ಈಗ ಈ winkler ಜೆಟ್ ಹಾಕೋದ್ರಿಂದ ಏನು ಲಾಭ ಮತ್ತು ಇದರಿಂದ ಎಷ್ಟು ಅಡಿಯಿಂದ ಎಷ್ಟು ಅಡಿವರೆಗೆ ಹಾಕಬೇಕು ಅನ್ನೋದು ಒಂದು ಒಂದು ಸಂಪೂರ್ಣವಾದ ಒಂದು ವಿಡಿಯೋ ಮಾಡಂತ ಹೇಳಿದ್ರು. ಆ ಕಾರಣಕ್ಕಾಗಿ ಒಂದು ಕ್ಲಿಯರ್ ಆಗಿರಲಿ ಒಂದು ವಿಡಿಯೋ ಅಂದರೆ ಈ ಹಾಕೋರೆಲ್ಲ ಸ್ವಲ್ಪ ಕ್ಲಿಯರಿಟಿ ಇದ್ದರೆ ಅದೊಂದು ಜೆಟ್ ಹಾಕೋಕೆ ಒಂದು ಅವ್ರಿಗೆ ಒಂದು ಸಹಾಯ ಆಗ್ತೈತಿ ಮತ್ತು ಒಂದು ಇದು ಆಗ್ತೈತಿ ಅಂಥೇಳಿ ಇದೊಂದು ವಿಡಿಯೋ ಮಾಡತ್ತೀನಿ. ಈಗ ನೋಡಿರಿ, ನಾನು ಎಕ್ಸಾಕ್ಟ್ ಒಂದು ನೀರು ಬಿಟ್ಟು ತೋರಿಸ್ತೇನೆ ಇವಾಗ. ನೋಡಿರಿ, ಇವಾಗ ಒಂದು ನೀರು ಬಿಟ್ಟು ತೋರಿಸ್ತೀನಿ. ಅಂದ್ರೆ ಈ ಜಟ್ಟಿಂದ ಈ ಜಟ್ಟವರೆಗೆ, ಅಂದ್ರೆ ಇಲ್ಲಿ ಕಾಣಿಸ್ತೈತೆ ಅಂತಾರ, ಈ ಜಟ್ಟದವರೆಗೆ ಇದು ಪೂರ್ತಿ. ಅಂದ್ರೆ ಈ ನೀರು ಈ ಜಟ್ಟಿಂದ ಈ ಜಟ್ಟಿಂದ ಏನೈತಲ್ಲ, ಈ ಜಟ್ ನೀರು ಈ ಜಟ್ವರೆಗೆ ತಾಗ್ತದೆ, ಈ ಜಟ್ ನೀರು ಈ ಜಟ್ವರೆಗೆ ತಾಗ್ತದೆ. ಅಂದ್ರೆ ಇಪ್ಪತ್ತೈದು ಸರೌಂಡಿಂಗ್ ಅಂದ್ರೆ ಇದು ಈ ನೀರು ಅಲ್ಲಿಗೆ ತಾಗ್ತದೆ, ಆ ನೀರು ಈಗ ತಾಗ್ತದೆ. ಅಂದ್ರೆ ಎರಡು ಗಂಟೆ ತೊಯ್ಯೋದು ಹಸಿ ಆಗುವಂಥ ಜಾಗ ಇದು ಟೈಮ್ ಒಳಗೆ ಈಗ ಎರಡನ್ನೂ ಕವರ್ ಮಾಡಿದ್ರೆ ಒಂದೇ ಗಂಟೆ ಒಳಗೆ ತೊಯ್ತೈತಿ. ಈಗ ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ, ಈ ನೀರಿಂದ ಆ ನೀರು ಎಕ್ಸಾಕ್ಟ್ ಕಾಣಿಸ್ತದೆ ಅಂತೀನಿ. ಈಗ ನೋಡ್ರಿ, ಈ ನೀರಿಂದ ಈ ನೀರುವರೆಗೆ ಹೋಗ್ತೈತಿ. ಈಗ ಗಾಳಿ ಇರೋ ಕಾರಣದಿಂದ ಸ್ವಲ್ಪ ಒಂದು ಭಾಗ ಸ್ವಲ್ಪ ಏರ್ಸಿ ಹೋಗಲ್ಲ ನೀರು. ನೋಡ್ರಿ, ಈಗ ಆ ಜಾಗದಿಂದ ಈಗ ನಾನು ಈಗ ಕಾಣಿಸ್ತೈತೆ ಅನ್ಕೊಡ್ತೀನಿ. ಈ ಜಟ್ಟಿಂದ ಈಗ ನಾನು ನಿಂತಿರೋ ಜಾಗ ಏನೈತಲ್ಲ, ಈ ಜಾಗದಿಂದ ಒಂದು ಹದಿನೇಳು ಹದಿನೆಂಟು ಅಡಿ ಐತಿ. ಈಗ ನಮ್ಮ ಬ್ಯಾಕ್ ಸೈಡ್ ನೋಡ್ರಿ, ಹತ್ರ ಐತದ ಈ ಹತ್ರ ಅಂತಂದರೆ ಈಗ ಇಲ್ಲಿಂದ ಈಗ ಗಾಳಿ ಇರೋ ಕಾರಣದಿಂದ ಈ ಕಡೆ ಭಾಗದಿಂದ ಸ್ವಲ್ಪ ಇದೇನು ಅಡ್ಡಗಾಳಿ ಅಂತಾರಲ್ಲ, ಆ ಥರ ಗಾಳಿಯಿಂದ ಸ್ವಲ್ಪ ನೀರು ಫೋರ್ಸ್ ಗಾಳಿ ಜಾಸ್ತಿ ಇರೋದ್ರಿಂದ ನೀರು ಹೋಗ್ತಾ ಇಲ್ಲ. ಈಗೇನು ಎಕ್ಸಾಕ್ಟ್ ಏನಂತಂದ್ರೆ ಈಗ ಆ ಭಾಗದಿಂದ ಈ ಭಾಗದವರೆಗೆ ಒಂದು ಕಂಪ್ಲೀಟ್ ಅಂತಂದರೆ ಇದಿನ್ನೂ ಪ್ರೆಷರ್ ಆಗಿಲ್ಲ. ಯಾಕಂದ್ರೆ ಅವರು ರೈತರೆಲ್ಲ ಒಂದು ಪ್ರೆಷರ್ ಬೇಡ ಅಂತೇಳಿ ಒಂದು ಲೆವೆಲ್ ಅಂದ್ರೆ ಈಗ ಒಂದು ಹತ್ತು ಅಡಿ ಹದಿನೈದು ಅಡಿಗೆ ಒಂದು ಬಿದ್ದರೆ ಸಾಕಪ್ಪ ಅನ್ನೋ ಕಾರಣದಿಂದ ನೋಡ್ರಿ ಇವಾಗ ಗಾಳಿ ಕಡಿಮೆ ಆಯಿತು, ನಾನು ನಿಂತಲ್ಲಿವರೆಗೆ ನೀರು ಬರ್ತದೆ. ಅದ ಈ ಥರ ಈ ಥರ ಒಂದು ಗಾಳಿ ಇತ್ತಂತಂದ್ರೆ ಸರಿತೈತೈತೆ. ಅಂತಂದ್ರೆ ಈಗ ನೋಡ್ರಿ, ಆ ಭಾಗದಾಗ ಈ ಜಟ್ಟಲ್ಲಿ ಇತ್ತಂದ್ರೆ ಈ ಜಟ್ಟವರೆಗೆ ಇಲ್ಲಿವರೆಗೆ ಇಲ್ಲಿವರೆಗೆ ನೀರು ಬೀಳ್ತಾ ಇದೆ ಗಾಳಿ ಇಲ್ಲ ಅಂತಂದ್ರೆ. ಈ ಗಾಳಿ ಇರೋ ಕಾರಣದಿಂದ ಸ್ವಲ್ಪ ಈ ಥರ ಒಂದು ಇರ್ತೈತೆ. ಹಿಂಗಾಗಿ ಒಂದು ಕಂಪ್ಲೀಟ್ ಆದ ಒಂದು ಈ ವಿಡಿಯೋನ ತೋರಿಸ್ತಾ ಮಾಡ್ತಾ ಇದ್ದೀನಿ ನೋಡ್ರಿ. ಈಗ ನಿಮ್ಗೆ ಯಾರು ಒಂದು ನಮ್ಗೆ ಕಮೆಂಟ್ ಮಾಡಿದ್ರಲ್ಲ, ಒಂದು ಅರ್ಥ ಆಕತ್ತೆ ಅನ್ಕೊಂತೀನಿ. ಯಾಕಂದ್ರೆ winkler ಜೆಟ್ ಹಾಕೋದ್ರಿಂದ ಏನಪ್ಪ ಅಂದ್ರೆ ಒಂದು ಕೃತಕ ಮಳೆ ಈಗ ನಿಮ್ಗೆ ಕಾಣಿಸ್ತದೆ ಅನ್ಕೊಂತೀನಿ, ಇದೊಂಥರ ಕೃತಕ ಮಳೆ.
ಈಗ ನೋಡ್ರಿ, ಇದೆಲ್ಲ ಕ- ಪೂರ್ತಿ ಒಂದು ಹೆಂಗಂತ ಹಸಿ ಆಗ್ತದೆ ಅಂತಂದ್ರೆ, ಒಂದು ಮಳೆ ಥರ, ಮಳೆ ಬಂದಾಗ ಯಾವ ಥರ ಒಂದು ವಾತಾವರಣ ಇರ್ತೈತಿ ಅಥವಾ ಒಂದು ಜಾಗ ಹಸಿ ಆಗಿರ್ತೈತಿ ಅನ್ನೋ ಕಾ ಯಾವ ಥರ ಇರ್ತೈತಲ್ಲ, ಆ ಥರ ಒಂದು ಫೀಲ್ ಆಕತಿ. ಈಗ ಇದು ಈ ಒಂದು ಜಟ್ಟಿಂದ ಒಂದು ಮಳೆ ಮಳೆ ಬಂದಿರ ಥರನೇ. ಈಗ ನಿಮ್ಗೆ ನೋಡಿ ಪೂರ್ತಿ ಕಾಣಿಸ್ತದೆ ಅನ್ಕೊಂತೀನಿ. ಒಂದು ಪೂರ್ತಿಯಾಗಿ ನೋಡ್ರಿ ಇಲ್ಲಿ ಹೆಂಗೆ ಒಂಥರ ಮಳೆ ಬಂದಂಗೆ ಕಾಣಿಸ್ತದೆ. ಏನಾಗ್ತದೆ ಅಂದ್ರೆ ಅಂದ್ರೆ ಈ ಜಟ್ ಹಾಕೋದ್ರಿಂದ ಇದಿನ್ನ ಮತ್ತೆ ಸಣ್ಣ ಗಿಡ ಅದಕ್ಕಿಂತ ದೊಡ್ಡ ಗಿಡ ಆದಮೇಲೆ ಬೆಸ್ಟ್ ಈ ಜಟ್ಗಳು. ಅಂದ್ರೆ ಈ ಕಂಪ್ಲೀಟ್ ಈ ಒಂದು ಇದೇನೈತಲ್ಲ, ಈ ಸಣ್ಣ ಗಿಡಕ್ಕೊಳಗೆ ಸ್ವಲ್ಪ ಒಂದು ಡ್ರಿಪ್ಪರ್ನ ಯೂಸ್ ಮಾಡ್ಕೊಂಡ್ರೆ ಜಾಸ್ತಿ ಬೆಟರ್ ಅಂತ ಅನಿಸ್ತೈತಿ. ಯಾಕಂತಂದ್ರೆ ಇದು ದೊಡ್ಡ ಗಿಡ ಆದಮೇಲೆ ಕಂಪ್ಲೀಟಾಗಿ ಒಂದು ಏನಪ್ಪ ಅಂತಂದ್ರೆ ಫುಲ್ ಹಸಿ. ಒಂದು ಸಾರಿ ನೀವು ತೋಟನೆಲ್ಲ ಹಸಿ ಮಾಡ್ಕೊಂಬಿಟ್ರೆ ಒಂದು ಹದಿನೈದು ದಿನ, ಒಂದು ಹತ್ತು ದಿನ, ಮಿನಿಮಮ್ ಒಂದು ಹತ್ತು ದಿನದವರೆಗೂ ಮತ್ತೆ ನೀರು ಹಾಸೋದು ಬೇಡ ಆ ಒಂದು ಅಡಿಕೆ ತೋಟಕ್ಕೆ. ಆ ಕಾರಣ ಆ ಥರ ಒಂದು ಇದು ಒಂದು ಹಸಿ ಕೊಡ್ತೈತಿ ಅಂತ ಈ ಜಟ್ಟು. ಈಗ ಏನಂತಂದ್ರೆ ಈಗ ಎಲ್ಲ ಓಪನ್ ಜಾಗ ಇದೆ. ಈಗ ಈ ಥರ ಒಂದು ಗಿಡ ಹಿಂಗೆ ಓಪನ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಒಣಗ್ತೈತಿ. ಅಂದರೆ ಬಿಸಿಲೆಲ್ಲ ಡೈರೆಕ್ಟ್ ತಾಗ್ತೈತೆ ಭೂಮಿಗೆ. ಅನ್ನೋದ್ರಿಂದ ಒಂದು ವಾರಕ್ಕೆ ಒಂದು ಸರಿ ಆಗಲಿ ಈ ಜಟ್ಟಿಂದ ನೀರು ಕೊಟ್ಟು ಆಮೇಲೆ ಡ್ರಿಪ್ಪರನ್ನು ಯೂಸ್ ಮಾಡಿಕೊಂಡ್ರೆ ಸಾಕು ಆ, ಅನ್ನೋ ಕಾರಣದಿಂದ ಈ ಒಂದು.